Welcome to S R S Study Zone. Ekalvya ವಸತಿ ಶಾಲೆಗಳಲ್ಲಿ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಿಗೆ ನೇಮಕಾತಿ ನೇಮಕಾತಿ ಅರ್ಜಿ ಸಲ್ಲಿಕೆಯ ವಿವರಣೆ ಇಲ್ಲಿದೆ. ಬುಡಕಟ್ಟು ವಿದ್ಯಾರ್ಥಿಗಳ ರಾಷ್ಟ್ರೀಯ ಶಿಕ್ಷಣ ಸಂಘವು ಏಕಲವ್ಯ ವಸತಿ ಶಾಲೆಗಳಲ್ಲಿ ಟಿ ಜಿ ಟಿ ಮತ್ತು ಪಿ ಜಿ ಟಿ ಸೇರಿದಂತೆ ವಿವಿಧ ಹುದ್ದೆಗಳಿಗೆ ಖಾಲಿ ಹುದ್ದೆಗಳನ್ನು ಪ್ರಕಟಿಸಿದೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಪ್ರಾರಂಭವಾಗಿದೆ. ಅಧಿಕೃತ website E M R S dot tribal dot G O V dot in ಮೂಲಕ ಅರ್ಜಿಯನ್ನು ಇಪ್ಪತ್ತ್ಮೂರು ಅಕ್ಟೋಬರ್ವರೆಗೆ ಸಲ್ಲಿಸಬಹುದು. ವಿವಿಧ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳಲ್ಲಿ ಒಟ್ಟು ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳಲ್ಲಿ ಪ್ರಾಂಶುಪಾಲರು, ಸ್ನಾತಕೋತ್ತರ ಶಿಕ್ಷಕರು, ತರಬೇತಿ ಪಡೆದ ಪದವೀಧರ ಶಿಕ್ಷಕರು, ಹಾಸ್ಟೆಲ್ ವಾರ್ಡನ್ಗಳು, ಅದರಲ್ಲಿ ಪುರುಷ ಮತ್ತು ಮಹಿಳೆ, ಮಹಿಳಾ ಸಿಬ್ಬಂದಿ, ದಾದಿಯರು, ಲೆಕ್ಕಪತ್ರಗಾರರು, ಕಿರಿಯ ಕಾರ್ಯದರ್ಶಿ ಸಹಾಯಕರು, ಜೆ ಎಸ್ ಎ ಮತ್ತು ಪ್ರಯೋಗಾಲಯ ಸಹಾಯಕರು ಈ ಹುದ್ದೆಗಳಲ್ಲಿ ಸೇರಿದ್ದಾರೆ. ಖಾಲಿ ಹುದ್ದೆಗಳ ವಿವರ: ಪ್ರಾಂಶುಪಾಲರು ಇನ್ನೂರ ಇಪ್ಪತ್ತೈದು ಹುದ್ದೆಗಳು, ಪಿ ಜಿ ಟಿ ಸಾವಿರದ ನಾಲ್ಕುನೂರ ಅರವತ್ತು ಹುದ್ದೆಗಳು, ಟಿ ಜಿ ಟಿ ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳು, ಮಹಿಳಾ ಸ್ಟಾಫ್ ನರ್ಸ್ ಐದುನೂರ ಐವತ್ತು ಐವತ್ತು ಹುದ್ದೆಗಳು, ಹಾಸ್ಟೆಲ್ ವಾರ್ಡನ್ ಆರುನೂರ ಮೂವತ್ತೈದು ಹುದ್ದೆಗಳು, ಅಕೌಂಟೆಂಟ್ ಅರವತ್ತೊಂದು ಹುದ್ದೆಗಳು, Junior Secretariat Assistant J S A ಎರಡುನೂರ ಇಪ್ಪತ್ತೆಂಟು ಹುದ್ದೆಗಳು, ಪ್ರಯೋಗಾಲಯ ಸಹಾಯಕ ನೂರ ನಲವತ್ತಾರು ಹುದ್ದೆಗಳನ್ನು ಒಳಗೊಂಡಿರ್ತಕ್ಕಂತಹ ಬೃಹತ್ ನೇಮಕಾತಿಯಾಗಿರ್ತಕ್ಕಂಥದ್ದು. ಏಕಲವ್ಯ ಶಾಲಾ ನೇಮಕಾತಿ ಅರ್ಹತೆ ಏನಾಗಿರಬೇಕು? ಪ್ರಾಂಶುಪಾಲ ಹುದ್ದೆಗೆ ಅರ್ಜಿದಾರರು ಶೇಕಡ ಐವತ್ತು ಅಂಕಗಳೊಂದಿಗೆ ಸ್ನಾತಕೋತ್ತರ ಪದವಿ ಮತ್ತು ಬಿ ಎಡ್ ಪದವಿಯನ್ನು ಹೊಂದಿರಬೇಕು. ಟಿ ಜಿ ಟಿ ಹುದ್ದೆಗಳಿಗೆ ಪದವಿ ಪದವಿ ಮತ್ತು ಸಿ ಟಿ ಇ ಟಿ ಉತ್ತೀರ್ಣ ಕಡ್ಡಾಯವಾಗಿರುತ್ತದೆ. ಸ್ಟಾಫ್ ನರ್ಸ್ ಹುದ್ದೆಗಳಿಗೆ ಬಿ ಎಸ್ ಸಿ ನರ್ಸಿಂಗ್ ಪದವಿ ಅಗತ್ಯವಿದೆ. ಲ್ಯಾಬ್ ಅಟೆಂಡೆಂಟ್ ಹುದ್ದೆಗಳಿಗೆ ಅರ್ಜಿದಾರರು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು ಮತ್ತು ಸಂಬಂಧಿತ ವಿಷಯದಲ್ಲಿ ಡಿಪ್ಲೊಮಾವನ್ನು ಹೊಂದಿರಬೇಕಾಗ್ತದೆ ಈ ಒಂದು ಮೇಲಿನ ಹುದ್ದೆಗಳಿಗಾಗಿ. ಆಯ್ಕೆಯನ್ನು ಹೇಗೆ ಮಾಡಲಾಗ್ತದೆ ಈ ಹುದ್ದೆಗಳಿಗೆ ಅಂತಂದರೆ, ಈ ವಿವಿಧ ಹುದ್ದೆಗಳಿಗೆ ಅರ್ಜಿದಾರರನ್ನು ಟೈರ್ ಒನ್, ಟೈರ್ ಟು ಪರೀಕ್ಷೆಗಳು ಮತ್ತು ಸಂದರ್ಶನಗಳ ಮೂಲಕ ಆಯ್ಕೆಯನ್ನು ಮಾಡಲಾಗ್ತದೆ. ಟೈರ್ ಒನ್ ಪರೀಕ್ಷೆಯಲ್ಲಿ ಯಶಸ್ವಿಯಾದ ಅಭ್ಯರ್ಥಿಗಳು ನಂತರ ಟೈರ್ ಟು ಪರೀಕ್ಷೆಗೆ ಹಾಜರಾಗುತ್ತಾರೆ. ಇದು ನೂರು ಅಂಕಗಳನ್ನು ಹೊಂದಿರುತ್ತದೆ ಮತ್ತು ಎರಡು ಗಂಟೆಗಳ ಸಮಯವನ್ನು ಕೂಡ ಈ ಒಂದು ಪರೀಕ್ಷೆ ಹೊಂದಿರತಕ್ಕಂಥದ್ದು. ನಂತರ ಯಶಸ್ವಿ ಅಭ್ಯರ್ಥಿಗಳು ಒಟ್ಟು ನಲವತ್ತು ಅಂಕಗಳನ್ನು ಹೊಂದಿರುವ ಸಂದರ್ಶಕ್ಕೆ ಸಂದರ್ಶನಕ್ಕೆ ಹಾಜರಾಗುತ್ತಾರೆ. ಪರೀಕ್ಷಾ ವೇಳಾಪಟ್ಟಿ ಇನ್ನೂ ಬಿಡುಗಡೆಯಾಗಿಲ್ಲ. ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ನಿಗದಿತ ಸಮಯದಲ್ಲಿ ಪ್ರವೇಶ ಪತ್ರಗಳನ್ನು ಕೂಡ ನೀಡಲಾಗ್ತದೆ.
ಏಕಲವ್ಯ ವಸತಿ ಶಾಲೆಗಳಲ್ಲಿನ ವಿವಿಧ ಹುದ್ದೆಗಳಿಗೆ ನೇಮಕಾತಿಗಾಗಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ ಇಪ್ಪತ್ತ್ಮೂರು ಆಗಿದೆ. ಈ ನೇಮಕಾತಿಯಲ್ಲಿ P G T, T G T ಸೇರಿದಂತೆ ಹಲವು ಹುದ್ದೆಗಳು ಇವೆ. ಈ ಹುದ್ದೆಗಳನ್ನು ಈ ಹುದ್ದೆಗಳ ಲಾಭವನ್ನು ತಾವು ನಮ್ಮ ವಿಡಿಯೋ ಮುಖಾಂತರ ಪಡೆದುಕೊಳ್ಳಬಹುದು. ನಮ್ಮ ಈ ವಿಡಿಯೋವನ್ನು ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.